ಹೊಳೆನರಸೀಪುರ ಪಟ್ಟಣದ ಮಹಿಳಾ ಸರ್ಕಾರಿ ಗೃಹ ವಿಜ್ಞಾನ ಕಾಲೇಜಿನಲ್ಲಿ ರೋಟರಿ ಕ್ಲಬ್ ಸಹಯೋಗದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳ ಉಚಿತ ತರಬೇತಿ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಜೀವನ ನಡೆಸಲು ಒಂದು ಕೆಲಸ ಸಾಕು ಎಂಬ ಮನಸ್ಥಿತಿ ಇರಬಾರದು. ಉತ್ತಮ ಉಪನ್ಯಾಸಕರು ಹಾಗೂ ಸೌಲಭ್ಯಗಳು ಇದ್ದು, ಸಿಕ್ಕಿರುವ ಅವಕಾಶವನ್ನು ಉತ್ತಮವಾಗಿ ಬಳಸಿಕೊಳ್ಳುವ ಆತ್ಮವಿಶ್ವಾಸ ರೂಢಿಸಿಕೊಂಡು ಮುನ್ನಡೆಯಬೇಕು. ವಿದ್ಯಾರ್ಥಿಗಳು ನಿರ್ದಿಷ್ಟ ಗುರಿಯನ್ನು ರಚಿಸಬೇಕು. ಗುರಿಯನ್ನು ಸಾಕಾರಗೊಳಿಸಲು ದೊರೆಯಬಹುದಾದ ಎಲ್ಲ ಸಹಾಯಗಳು ಅಥವಾ ಮಾರ್ಗದರ್ಶನ ಪಡೆದು ಗುರಿಯನ್ನು ಮುಟ್ಟುವ ಪ್ರಯತ್ನ ಮಾಡಬೇಕು. ದೊಡ್ಡ ಕನಸನ್ನು ಕಾಣಿ, ಕನಸನ್ನು ಸಾಕಾರಗೊಳಿಸುವ ತನಕ ಪ್ರಯತ್ನ ಮಾಡುತ್ತಲೇ ಇದ್ದಾಗ ಮಾತ್ರ ಯಶಸ್ಸು ಸಾಧ್ಯವೆಂದು ನಿವೃತ್ತ ಪ್ರೊಫೆಸರ್ ರೊಟೇರಿಯನ್ ಪಾಲಾಕ್ಷ ಕೆ ಸಲಹೆ ನೀಡಿದರು. ಸ್ಪರ್ಧಾತ್ಮಕ ಪರೀಕ್ಷೆಗಳ ಉಚಿತ ತರಬೇತಿ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಜಗತ್ತಿನಲ್ಲಿ ಎರಡು ವಿಧದ ನಾಯಕರು ಇದ್ದಾರೆ. ಒಬ್ಬರು ಹುಟ್ಟಿನಿಂದಲೇ ನಾಯಕರು, ಮತ್ತೊಬ್ಬರು ಅವರ ಪರಿಶ್ರಮ ಹಾಗೂ ಸಾಧನೆಯಿಂದ ನಾಯಕರಾದವರು. ಹುಟ್ಟಿನಿಂದಲೇ ನಾಯಕರಾದವರ ಸಾಲಿನಲ್ಲಿ ರಾಹುಲ್ ಗಾಂಧಿ ಇದ್ದಾರೆ. ಅವರ ಮನೆಯಲ್ಲಿ ಮೂರು ಜನರು ಪ್ರಧಾನಮಂತ್ರಿಗಳಿದ್ದಾರೆ. ಪರಿಶ್ರಮ ಹಾಗೂ ಸಾಧನೆಯಿಂದ ನಾಯಕರಾದವರಲ್ಲಿ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಹಾಗೂ ಪ್ರಧಾನಿ ಮೋದಿಜಿಯವರು ಇದ್ದಾರೆ. ಒಬ್ಬರು ಸಾಮಾನ್ಯ ರೈತರ ಮಗ, ಮತ್ತೊಬ್ಬರು ಟೀ ಮಾರಾಟ ಮಾಡುತ್ತಿದ್ದ ವ್ಯಕ್ತಿ ಪ್ರಧಾನಿ ಆದಾಗ ಸ್ಥಾನ ಅಲಂಕರಿಸಿದ್ದು ಸಾಮಾನ್ಯ ವಿಷಯವಲ್ಲ. ಇವರುಗಳನ್ನು ರೋಲ್ ಮಾಡೆಲ್ ಮಾಡಿಕೊಂಡು ಮುನ್ನಡೆಯುವ ಗುಣವನ್ನು ಬೆಳೆಸಿಕೊಳ್ಳಬೇಕು. ಈ ರೀತಿಯ ಮನಸ್ಥಿತಿ ನಿರ್ಮಾಣದಲ್ಲಿ ಆತ್ಮವಿಶ್ವಾಸ ಮುಖ್ಯವಾಗಿದ್ದು, ಆ ಈ ಕಾರ್ಯ ನನ್ನಿಂದ ಮಾತ್ರ ಸಾಧ್ಯವೆಂಬ ಅಚಲವಾದ ದೃಢ ನಿರ್ಧಾರ ಕೈಗೊಳ್ಳಲು ಉಪನ್ಯಾಸಕರೊಂದಿಗೆ ಉತ್ತಮ ಒಡನಾಟ, ಕಲಿಕೆಯ ತುಡಿತ, ಸತತ ಪರಿಶ್ರಮ ಮತ್ತು ಸಾಧಿಸುವ ಛಲ ನಿಮ್ಮಲ್ಲಿ ಇರಬೇಕು ಎಂದರು. ಹಣದಿಂದ ಔಷಧಿ ಕೊಳ್ಳಬಹುದು, ಆದರೆ ಆರೋಗ್ಯ ಕೊಳ್ಳಲು ಸಾಧ್ಯವಿಲ್ಲ. ಅತ್ಯುತ್ತಮ ಹಾಸಿಗೆ ಕೊಳ್ಳಬಹುದು, ನಿದ್ರೆ ಕೊಳ್ಳಲು ಸಾಧ್ಯವಿಲ್ಲ. ಆದ್ದರಿಂದ ತತ್ವ, ಸಿದ್ಧಾಂತ, ಸಂಸ್ಕೃತಿಯ ಪಾಲನೆ ಮತ್ತು ಮೌಲ್ಯಕ್ಕೆ ಹೆಚ್ಚು ಪ್ರಾಮುಖ್ಯತೆ ನೀಡಬೇಕೇ ಹೊರತು ಬೆಲೆ ಬಾಳುವ ವಸ್ತುಗಳಿಗಲ್ಲ ಎಂಬುದನ್ನು ಅರಿಯಬೇಕು. ಆತ್ಮವಿಶ್ವಾಸದಿಂದ ಕೂಡಿದ ನೆಮ್ಮದಿಯ ಬದುಕು ರೂಪಿಸಿಕೊಳ್ಳಲು ವಿದ್ಯಾರ್ಥಿ ದೆಸೆಯಲ್ಲಿ ಹೆಚ್ಚಿನ ಅವಕಾಶವಿದ್ದು, ಸಮಯದ ಬೆಲೆಯನ್ನು ಅರಿತು ಕಾಲೇಜಿನಲ್ಲಿ ದೊರೆಯುವ ಎಲ್ಲ ಅವಕಾಶ ಸೌಲಭ್ಯಗಳನ್ನು ಬಳಸಿಕೊಂಡು ಅತ್ಯುನ್ನತ ಸ್ಥಾನವನ್ನು ಅಂಕ ಅಲಂಕರಿಸುವ ಗುರಿಯೊಂದಿಗೆ ಮುನ್ನಡೆಯುವಂತೆ ಕರೆಕೊಟ್ಟರು. ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ದೇವರಾಜ್ ಬಿಆರ್, ಪಿಡಿಒ ಸಂತೋಷ್ ಹಾಗೂ ಇತರರು ಮಾತನಾಡಿದರು. ಐಕ್ಯೂಎಸಿ ಸಂಯೋಜಕರಾದ ಡಾಕ್ಟರ್ ಕೃಷ್ಣಮೂರ್ತಿ ಪ್ರಾಸ್ತಾವಿಕ ನುಡಿಗಳನ್ನಾಡಿದರು ಮತ್ತು ವಿದ್ಯಾರ್ಥಿಗಳಾದ ಮಹಿಮಾ ಹಾಗೂ ಹರ್ಷಿತಾ ನಿರೂಪಿಸಿದರು. ಮಹಿಳಾ ಸರ್ಕಾರಿ ಗೃಹ ವಿಜ್ಞಾನ ಕಾಲೇಜಿನ ಪ್ರಾಂಶುಪಾಲ ಆಶಾಜ್ಯೋತಿ ಯುಎಚ್, ರೋಟರಿ ಕ್ಲಬ್ ಅಧ್ಯಕ್ಷ ಸಂತೋಷ್ ಕುಮಾರ್ ಎಚ್ ವೈ, ರೋಟರಿ ರೊಟೇರಿಯನ್ ನಿರ್ಮಲ್ ಕುಮಾರ್ ಜೈನ್, ಪ್ರಾಧ್ಯಾಪಕರಾದ doctor Ganesh, doctor Ashok H K, M S Jayachandra, Shweta Naik, Fakkiramma P Muragod, Rotary ಸಂಸ್ಥೆ ಅಶೋಕ್, ರವೀಶ್, ಮಂಜುನಾಥ್ ಹಾಗೂ ಇತರರು ಉಪಸ್ಥಿತರಿದ್ದರು.
You can purchase the medical aid.
But it is not possible to purchase the health. Aditya Birla ಗ್ರೂಪ್ನ ಬಾಸ್ ಐವತ್ತೊಂದು ವರ್ಷದಲ್ಲಿ ಕ್ಯಾನ್ಸರ್ನಿಂದ ಸಾಯ್ತಾನೆ. ಅವನಿಗೆ ಕೋಟ್ಯಾಂತರ ರೂಪಾಯಿ ದುಡ್ಡಿರುತ್ತೆ, ಆದ್ರೆ ಅವನಿಗೆ ಹೆಲ್ತ್ನ ಕೊಂಡ್ಕೊಳ್ಳೋಕೆ ಆಗಲಿಲ್ಲ. ಮೈಕಲ್ ಜಾಕ್ಸನ್ ಎಂಬತ್ನಾಲ್ಕು ಸಾವಿರ ಡಾಲರ್, ಆಲ್ಮೋಸ್ಟ್ ಅರವತ್ತು ಅರವತ್ತೈದು ಅರವತ್ತೈದು ಲಕ್ಷ ರೂಪಾಯಿದು ಒಂದು ಹಾಸಿಗೆ ತಗೊಂಡಿರ್ತಾನೆ. ಬಟ್ ಅದ್ರಲ್ಲಿ ನಿದ್ದೆ ಬರ್ತಿರಲ್ಲ. ದಿವಸ ನಿದ್ದೆ ಮಲಗೋದಕ್ಕೆ ನಾಲ್ಕು ಗುಳಿಗೆನ ನುಂಗ್ತಾ ಇರ್ತಾನೆ. So we can purchase a bed, it is not possible to purchase the sleep. We can purchase a good food. Career guidance ಅಂತಲೇ ಗೊತ್ತಿರಲಿಲ್ಲ. ಬಟ್ ಇವತ್ತು ನಮಗೆ ಗೊತ್ತಿಲ್ಲ ಅಂತ ಸುಮ್ಮನೆ ಕೂತ್ರೆ ಬೇಗ ಬಾಕಿಯರು ಯಾರು ಸುಮ್ಮನೆ ಕೂತಿಲ್ಲ. ಅವ್ರಿಗೆ ಅವ್ರ ಫ್ಯಾಮಿಲಿ ಬ್ಯಾಕ್ಗ್ರೌಂಡು, ಇನ್ನೇನೋ ಬ್ಯಾಕ್ಗ್ರೌಂಡು, ಅವ್ರ ಕೆಲಸಗಳನ್ನು ತಗೊಂಡೇ ತಗೊಳ್ತಾರೆ. ಸೊ ನೀವೇನ್ ಮಾಡ್ತೀರಾ? You have to fight it. ನೀವು ಲೀಡರ್ ಆಗಬೇಕು. ಲೀಡರ್ ಆಗ್ಬೇಕು, ನೀನೇನ್ ಮಾಡಬೇಕು? You have to create a will power. ಇದು ನನ್ನ ಕೈಲಲ್ದಲ್ಲೇ ಬೇರೆ ಯಾರ ಕೈಲಿ ಇದು ಮಾಡ್ಲಿಕ್ಕೆ ಆಗದೇ ಅಲ್ಲ, ಇದಕ್ಕೆ ನಾನೇ ಈ ಕೆಲಸ ಮಾಡಬೇಕು. ಅದು ನಿನ್ನ ಮನಸ್ಸಲ್ಲಿ ಬರಬೇಕು. ಅದನ್ನ ಅಚೀವ್ ಮಾಡ್ಲಿಕ್ಕೆ ನೀನು ಟ್ರೈ ಮಾಡಬೇಕು. ಅವಾಗ ದೊಡ್ಡ ಲೀಡರ್ ಆಗ್ತೀಯ. ನಾನು ಹೀಗೆ ಮೂವತ್ತು ವರ್ಷದ ಹಿಂದೆ.